ಅಮೃತ ಕುಡಿದು ಅಮರನೆಂಬ ಅಹಂಕಾರದಿಂದ ಮೆರೆಯುತ್ತಿರುವ ಸುರಾಧಮ, ಏಕೆ ನನ್ನನ್ನು ಕಂಡೊಡನೆ ರೆಕ್ಕೆ ಕತ್ತರಿಸಿದ ಹಕ್ಕಿಯಂತೆ ಹೋರಾಡದ ಉತ್ಸಾಹವೇ ಇಲ್ಲದೆ ನಿಂತಿರುವೆಯಲ್ಲ? ಎಲೈ ನೀಚ, ದೇವತೆಗಳ ಎದುರು ರಾವಣ ಬರುವುದು ಒಂದೇ, ಸೂರ್ಯಚಂದ್ರರ ಎದುರು ರಾಹುಕೇತುಗಳು ಬರುವುದು ಒಂದೇ. ಏ, ಗ್ರಹಣ ಹಿಡಿದ ಸೂರ್ಯನಂತೆ ಏಕೆ ನಿಂತಿರುವೆ? ಆ, ನೆನಪಿಸಿಕೋ ನಿನ್ನ ಶಸ್ತ್ರಾಸ್ತ್ರಗಳನ್ನು, ಪ್ರಯೋಗಿಸು ಈ ರಾವಣನ ಮೇಲೆ. ಆ.
ಲಂಕಾಧೀಶ್ವರ ರಾವಣ, ಅಮರಲೋಕದ ಒಡೆಯ ದೇವೇಂದ್ರನೇ ನಿನಗೆ ಶರಣಾದ ಮೇಲೆ, ಸ್ವರ್ಗವನ್ನು ನಿನಗೆ ಒಪ್ಪಿಸಿ ಜೈಕಾರ ಹೇಳಿದ ಮೇಲೆ ನಾನು ನಿನ್ನೊಡನೆ ಯುದ್ಧ ಮಾಡುವುದರಲ್ಲಿ ಅರ್ಥವಿಲ್ಲ. ನಿನ್ನ ಬಲಪರಾಕ್ರಮಕ್ಕೆ ನಾನು ಸೋತೆನೆಂದು ಹೇಳಿ ನಿನಗೆ ಜೈಕಾರ ಹಾಕುತ್ತೇನೆ.
ಕೂಡದು ಕೂಡದು. ಅಮೃತವನ್ನು ಕುಡಿದು ಮರಣವನ್ನು ಗೆದ್ದಿರುವ ನೀನು ನನ್ನೊಡನೆ ಯುದ್ಧ ಮಾಡಲು ಹೆದರುವ ನಿನ್ನಂತಹ ಹೇಡಿಯನ್ನು ನೋಡಿದರೆ ನನಗೆ ಅಸಹ್ಯವಾಗುತ್ತಿದೆ. ಎಲೈ ಸುರಾಧಮ, ಯೋಚಿಸು. ಯುದ್ಧವೇ ಮಾಡದೆ ಸೋಲೊಪ್ಪಿಕೊಳ್ಳುವ ನಿನ್ನಂಥವನಿಂದ ಇಡೀ ಸುರಲೋಕವೇ ಅಪಮಾನದಿಂದ ತಲೆ ತಗ್ಗಿಸುವಂತಾಗುತ್ತದೆ.